ಅರ್ಜುನ ವಿಷಾದಯೋಗ ಅಧ್ಯಾಯ ಎರಡು. ಶ್ರೀ ಭಗವದ್ಗೀತಾ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ನಮ್ಮ ಸೇನೆಯು ಭೀಷ್ಮಾಚಾರ್ಯರ ಕಾವಲಿನಲ್ಲಿರುವುದರಿಂದ ಅಪರಿಮಿತವಾಗಿದೆ, ಅಜೇಯವಾಗಿದೆ. ಪಾಂಡವರು ಭೀಮನ ಕಾವಲಿನಲ್ಲಿರುವುದರಿಂದ ಅವರ ಸೇನೆ ಪರಿಮಿತವಾಗಿದೆ, ಜಯಿಸಬಹುದಾದದು. ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಯ ಭೀಷ್ಮಮೇವಾಭಿರಕ್ಷಂತು ಭವಂತಸ್ಸರ್ವ ಏವ ಹಿ. ನೀವು ಎಲ್ಲರೂ ನಿಮ್ಮ ನಿಮ್ಮ ಸ್ಥಾನದಲ್ಲಿ ಸ್ಥಿರವಾಗಿ ನಿಂತು ಭೀಷ್ಮರನ್ನು ಸಮರ್ಪಕವಾಗಿ ರಕ್ಷಿಸಬೇಕು. ತಸ್ಯ ಸರ್ಜನಯನ್ ಹರ್ಷಂ ಕುರುವೃದ್ಧ ಪಿತಾಮಹ ಸಿಂಹನಾದನ್ ವಿನದ್ಯೋಚ್ಚೈಕ್ ಶಂಖಂ ದದ್ಮೌ ಪ್ರತಾಪವಾನ್. ಮಹಾಪರಾಕ್ರಮಶಾಲಿಯಾದ ಪಿತಾಮಹ ಭೀಷ್ಮರು ದುರ್ಯೋಧನನಿಗೆ ಉತ್ತೇಜನ ನೀಡಲು ಭೀಕರವಾದ ಸಿಂಹನಾದ ಮಾಡಿ ತಾವು ಶಂಖವನ್ನು ಬೀರಿದರು. ತಥಾ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಶಬ್ದಸ್ತುಮುಲೋ ಭವತ್. ಭೀಷ್ಮರು ಶಂಖವನ್ನು ಬೀರಿದ ನಂತರ ಕೌರವರ ಸೈನ್ಯದಲ್ಲಿ ಇತರ ಯೋಧರು ತಮ್ಮ ಶಂಖ, ಭೇರಿ, ಮದ್ದಳೆ, ಕುಹುಳನ್ನು ಶಬ್ದಿಸಿದರು. ಇದರಿಂದ ಭಾರೀ ಶಬ್ದವು ಎಲ್ಲೆಡೆ ಮೊಳಗಿತು. ತಥಾ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತುರ. ಆ ಬಳಿಕ ಶ್ವೇತಗರುಡಗಳಿಂದ ಅಲಂಕೃತವಾದ ರಥದಲ್ಲಿ ನಿಂತಿದ್ದ ಕೃಷ್ಣ ಮತ್ತು ಅರ್ಜುನರು ತಮ್ಮ ದಿವ್ಯ ಶಂಖಗಳನ್ನು ಬೀರಿದರು. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮಾ ವೃಕೋದರ. ಹೃಷೀಕೇಶನಾದ ಶ್ರೀಕೃಷ್ಣನು ಪಾಂಚಜನ್ಯ ಶಂಖವನ್ನು ಬೀರಿದನು. ಧನಂಜಯನಾದ ಅರ್ಜುನನು ದೇವದತ್ತ ಶಂಖವನ್ನು ಬೀರಿದನು. ಮಹಾಪರಾಕ್ರಮಿ ಭೀಕರ ಕಾರ್ಯಗಳನ್ನು ಮಾಡುವ ಭೀಮನಾದ ವೃಕೋದರನು ಪೌಂಡ್ರ ಎಂಬ ಶಂಖವನ್ನು ಬೀರಿದನು. ಅನಂತವಿಜಯಂ ರಾಜ ಕುಂತಿಪುತ್ರೋ ಯುಧಿಷ್ಠಿರ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ. ಕುಂತಿಪುತ್ರನಾದ ಯುಧಿಷ್ಠಿರನು ಅನಂತವಿಜಯ ಶಂಖವನ್ನು ಬೀರಿದನು. ನಕುಲನು ಸುಘೋಷ ಮತ್ತು ಸಹದೇವನು ಮಣಿಪುಷ್ಪಕ ಎಂಬ ಶಂಖವನ್ನು ಬೀರಿದರು. ಕಾಶ್ಯಶ್ಚ ಪರಮೇಶ್ವಾಸ ಶಿಖಂಡೀ ಚ ಮಹಾರಥ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚ ಪರಾಜಿತ. ಉತ್ತಮ ಧನುರ್ಧಾರಿಯಾದ ಕಾಶೀರಾಜನು, ಶಿಖಂಡಿನಿಯು, ಮಹಾರಥಿಯಾದ ಧೃಷ್ಟದ್ಯುಮ್ನನು, ವೀರ ವಿರಾಟನು, ಕದಾಚಿತ್ ಪರಾಜಿತರಾಗದ ಸಾತ್ಯಕಿಯೂ ಕೂಡ ಶಂಖಗಳನ್ನು ಬೀರಿದರು. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುರ ಶಂಖಾನ್ ದದ್ಮವ ಪೃಥಕ್ ಪೃಥಕ್. ರಾಜನಾದ ದ್ರುಪದನು, ದ್ರೌಪದಿಯ ಮಗರು, ಶೂರನಾದ ಮಹಾಬಾಹು ಅಭಿಮನ್ಯುನು ಪ್ರತ್ಯೇಕವಾಗಿ ಶಂಖಗಳನ್ನು ಬೀರಿದರು.